ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನಿಮಗೆ ಪುನರ್ಜನ್ಮವಾಗಿದೆಯೇ, ನಿಮ್ಮದು ಪುನರ್ಜನ್ಮನ ಹೇಗೆ ತಿಳ್ಕೊಳ್ಳೋದು? ಓಕೆ, ಇಲ್ಲಿ ಪ್ರಾಣಿ ಪಕ್ಷಿಗಳಿಂದ ಡೈರೆಕ್ಟ್ ಮನುಷ್ಯ ಜೀವನಕ್ಕೆ ಬಂದಿರ್ತಾರೆ, ಅವ್ರದ್ದು ನಾನು ಇವತ್ತು ಹೇಳ್ತಾ ಇಲ್ಲ. ಮನುಷ್ಯ ಜೀವನ ಹುಟ್ಟಿ ಆಮೇಲೆ ಮತ್ತೆ ಮನುಷ್ಯ ಆಗಿ ಹುಟ್ಟುತ್ತಾರಲ್ಲ, ಅವ್ರ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅಂದರೆ ಪುನರ್ಜನ್ಮ ಅಲ್ವಾ? ಜೀವನದಲ್ಲಿ ಬರೀ ಕಷ್ಟಗಳೇ ಬರ್ತಾ ಇದೆ ಅಂತ ಅಂದರೆ, ದೊಡ್ಡ ದೊಡ್ಡ ಕಷ್ಟಗಳು, ದೊಡ್ಡ ದೊಡ್ಡ ಘಟನೆಗಳು ನಡೀತಾ ಇದೆ ಅಂದರೆ ನಿಮಗೆ ಪುನರ್ಜನ್ಮ ಆಗಿದೆ ಅಂತ ಅರ್ಥ. ಅದರಲ್ಲೂ ಕೆಲವೊಬ್ಬರು ತಿಳ್ಕೊತಾರೆ, ಚಿಕ್ಕ ಪುಟ್ಟ ಕಷ್ಟಗಳಿಗೆ ದೊಡ್ಡ ದೊಡ್ಡ ಕಷ್ಟ ಅಂತ ಅಂದ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಅಂಥ ಕಷ್ಟಗಳಿಗೆಲ್ಲ ಪುನರ್ಜನ್ಮ ಆಗಿದೆ ಅಂತ ನಾನು ಇಲ್ಲಿ ಹೇಳಲ್ಲ. ದೊಡ್ಡ ದೊಡ್ಡ ಕಷ್ಟಗಳು ಅಂದರೆ ಏನು? ನೀವೇನೂ ತಪ್ಪೇ ಮಾಡಿರಲ್ಲ, ಈ ಜನ್ಮದಲ್ಲಿ ನೀವು ಯಾವುದೇ ತಪ್ಪು ಕೆಲಸ ಮಾಡಿರಲ್ಲ, ಏನೂ ಯಾರಿಗೂ ಕಷ್ಟ ಕೊಟ್ಟಿರಲ್ಲ, ಅಂಥವ್ರಿಗೆ ಕಷ್ಟ ಬರ್ತಾ ಇದೆ ಅಂದರೆ ಇವರು ಪುನರ್ಜನ್ಮ ಆಗಿದೆ ಅಂತಲೇ ಅರ್ಥ ಇಂಥವರೆಲ್ಲ. ಆಮೇಲೆ ಬೆಂಕಿಯಲ್ಲಿ ಬಿದ್ದು ಸಾವಾಗಿರುತ್ತೆ ಅವರಿಗೆ ಈ ಜನ್ಮದಲ್ಲಿ ಬಂದ ನಂತರ ಹಾಸ್ಪಿಟ್ಲಿಗೆಲ್ಲ ತೋರಿಸಿರ್ತಾರೆ, ಅವರ ಬಾಡಿಯಲ್ಲಿ ಉರಿ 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 ಯಾವಾಗಲೂ ಉರಿಯುತ್ತೆ ಮೇಡಮ್ ಅಂತ ಹೇಳ್ತಾ ಇರ್ತಾರೆ. ಅವರು ಕೂಡ ಪುನರ್ಜನ್ಮ ಆಗಿ ಬಂದವರು. ಆಮೇಲೆ ನೀರು ನೋಡಿದ್ರೆ ಭಯ ಆಗ್ತಾ ಇರುತ್ತೆ, ನೀರಿಂದ ಭಯ, ಅವರು ನೀರಲ್ಲಿ ಬಿದ್ದು ವಾಪಸ್ ಪುನರ್ಜನ್ಮ ಬಂದಿರ್ತಾರೆ, ಬಿದ್ದು ಸಾವಾಗಿರುತ್ತೆ ಹೋದ ಜನ್ಮದಲ್ಲಿ, ಅವ್ರಿಗೂ ಕೂಡ ಪುನರ್ಜನ್ಮ ಆಗಿರುತ್ತೆ. ಯಾವುದೇ ಘಟನೆ, ಆಕ್ಸಿಡೆಂಟ್ ಘಟನೆಗಳಲ್ಲಿ ಅವರ ಡೆತ್ ಆಗಿರುತ್ತಲ್ಲ, ಅವ್ರಿಗೆ ಪುನರ್ಜನ್ಮ ಆಗಿರುತ್ತೆ. ಒಂದೊಂದು ಆತ್ಮ ಅದನ್ನು ಬಿಟ್ಟು ಹಾಕಿರ್ತವೆ. ಹಿಂದಿನ ಜನ್ಮದಲ್ಲಿ ಅವ್ರ ಜೊತೆ ಸಾವಾಗ್ತಾ ಇರಬೇಕಾದ್ರೆ ಆ ಒಂದು ಬೆಂಕಿಯಿಂದ ಸಾವಾಗ್ತಾ ಇದೆ ಅಂದ್ಕೊಳ್ಳಿ, ಆ ಒಂದು ಶರೀರದಿಂದ ಆ ಶರೀರಕ್ಕೆ ಬೆಂಕಿ ಹತ್ತಿದಾಗ ಆ ಸೋಲ್ ಹೊರಗಡೆ ಬರಬೇಕಂದ್ರೆ ಸ್ವಲ್ಪ ಒದ್ದಾಡಿರುತ್ತೆ. ಭಾವನೆಗಳು ಏನಿರುತ್ತಲ್ಲ ಸಾಯೋ ಮೂಮೆಂಟಲ್ಲಿ, ಆ ಭಾವನೆಗಳನ್ನು ಅದ್ರ ಜೊತೆಲೇ ತಗೊಂಡು ಬಂದುಬಿಡುತ್ತೆ, ಈ ಜನ್ಮಕ್ಕೆ ತಗೊಂಡು ಬಂದುಬಿಡುತ್ತೆ. ಅದಕ್ಕೋಸ್ಕರನೇ ಅದು ಬಾಡಿಯೆಲ್ಲ ಉರಿತಾ ಇರುತ್ತೆ ಅಲ್ವಾ? ಎಲ್ಲಿ ಹಾಸ್ಪಿಟ್ಲಿಗೆ ತೋರಿಸಿದ್ರು ಕೂಡ ಅದು ಅವ್ರಿಗೆ ಆರಾಮಾಗಲ್ಲ. ಅಂಥ ಸಂದರ್ಭದಲ್ಲಿ ನಾವು ಹೋಗಿ ನೋಡಿದಾಗ ಡೆಫಿನೆಟ್ಲಿ ಅವ್ರಿಗೆ ಬೆಂಕಿಯಿಂದ ಸಾವಾಗಿರುತ್ತೆ. ಅದನ್ನು ಫೀಲ್ ಮಾಡಿಸ್ತೀವಿ ನಾವು, ಅವ್ರನ್ನ ಪೂರ್ವ ಜನ್ಮಕ್ಕೆ ಕರ್ಕೊಂಡು ಹೋಗಿ ಫೀಲ್ ಮಾಡಿ ಮತ್ತೊಮ್ಮೆ ಫೀಲ್ ಮಾಡಿಸ್ತೀವಿ. ಮತ್ತೊಮ್ಮೆ ಆ ಬೆಂಕಿಯಲ್ಲಿ ಸುಡೋದನ್ನು ಅವ್ರು ನೋಡ್ತಾರೆ, ತಮ್ಮನ್ನು ತಾವು ಸುಡೋದನ್ನು ನೋಡಿ ರಿಯಲ್ಲಾಗಿ ಅದನ್ನು ನೋಡಿ ಆಮೇಲೆ ರಿಲೀಫ್ ಆಗುತ್ತೆ. ಅದು ಬಂದ ಮೇಲೆ ವಾಪಸ್ ನಾವು ಕರ್ಕೊಂಡು ಬರ್ತೀವಲ್ಲ ಪೂರ್ವಜನ್ಮವನ್ನು ತೋರಿಸಿ, ಆಗೆಲ್ಲ ಕ್ಲಿಯರ್ ಆಗುತ್ತೆ. ಯಾವ ಹಾಸ್ಪಿಟ್ಲಿಗೆ ತೋರಿಸಿರೋದನ್ನು ಕ್ಲಿಯರ್ ಆಗಿರಲ್ಲ. ಓಕೆ, ಹಾಗೆ ಎತ್ತರ ಮೇಲಿಂದ ಕೆಳಗಡೆ ನೋಡೋರು ಕೂಡ ಭಯ ಬೀಳ್ತಾ ಇರ್ತಾರೆ. ಅವರು ಕೂಡ ಮೇಲಿಂದ ಕೆಳಗಡೆ ಬಿದ್ದು ಅವರ ಡೆತ್ ಆಗಿರುತ್ತೆ. ಜಾಸ್ತಿ ಕೇಸಸ್ಸಲ್ಲಿ ಪೂರ್ವಜನ್ಮದಿಂದ ಬಂದಿರೋರೇ ಜಾಸ್ತಿ ಇದ್ದಾರೆ. ಓಕೆ, ಆಮೇಲೆ ಮಕ್ಕಳು ಆಗದೇ ಇರೋರು, ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದೀವಿ ಮಕ್ಕಳಾಗ್ತಾ ಇಲ್ಲ ಅಂದ್ಕೊಳ್ಳಿ, ಅವರು ಕೂಡ ಪುನರ್ಜನ್ಮವಾಗಿದ್ದಾರೆ. ಅವರು ಅವರ ಹಿಂದಿನ ಯಾವುದೇ ಒಂದು ಜನ್ಮದಲ್ಲಿ ಹೋಗಿ ನೋಡಿದಾಗ ಮಕ್ಕಳಿಗೆ ಆಗಲಿ, ಪಕ್ಷಿಗಳ ಮೊಟ್ಟೆಗಳನ್ನು ಒಡೆಯೋದೇ ಆಗಲಿ, ಒಟ್ಟೆ ಚಿಕ್ಕವ್ರು ಇರೋವಾಗ ಏನೋ ಒಂದು ತಪ್ಪು ಮಾಡಿರ್ತಾರೆ, ಅದು ಕೂಡ ಆ ಪಾಪ ಕೂಡ ಅವ್ರಿಗೆ ಹತ್ಕೊಂಡು ಬಂದ್ಬಿಡುತ್ತೆ. ಓಕೆ, ಮಕ್ಕಳಿಗೆ ಟ್ಯೂಷನ್ ಮಾಡ್ತಾ ಇರ್ತಾರೆ. ನಾವು ನೋಡಿರೋ ಕೇಸಸ್ಸಲ್ಲಿ ಮಕ್ಕಳಿಗೆ ಗಂಡ ಹೆಂಡತಿ ಇಬ್ಬರು ಟ್ಯೂಷನ್ ಮಾಡ್ತಾ ಇರಬೇಕಾದ್ರೆ ಮಕ್ಕಳನ್ನ ಹೊಡಿತಾ ಇರ್ತಾರೆ, ಹೊಡೆದು ಹೊಡೆದು ಟ್ಯೂಷನ್ ಮಾಡ್ತಾ ಇರ್ತಾರೆ, ಟ್ಯೂಷನ್ ಹೇಳ್ಕೊಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಈ ಜನ್ಮದಲ್ಲಿ ಮಕ್ಕಳಾಗ್ತಾ ಇರಲಿಲ್ಲ. ಅವ್ರು ವಾಪಸ್ ಹೋಗಿ ನೋಡಿದಾಗ ಅದೆಲ್ಲ TV ಥರ ಕಾಣಿಸುತ್ತೆ ಅವರಿಗೆ. ಅವ್ರು ಏನು ಮಾಡಿದ್ದಾರೆ ಅದು ಹಿಸ್ಟ್ರಿ ಫುಲ್ ಕಾಣಿಸುತ್ತೆ, ಪಾಪ ಮಾಡಿರ್ತಾರೆ ಅವರು. ಓಕೆ, ಏನಾರು ಯಾರಿಗಾದರೂ ಮಕ್ಕಳು ಆಗ್ತಾಯಿಲ್ಲ, ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ ಮಕ್ಕಳು ಆಗ್ತಾಯಿಲ್ಲ ಅಂದಾಗ ನಮ್ಮನ್ನು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಈ ಜನ್ಮದಲ್ಲಿ ಫಸ್ಟು ಏನು ಅವ್ರಿಗೆ ಹುಟ್ಟಿದಾಗಿಂದ ಒಂದು ಅರ್ಧ ಆಯಸ್ಸು ಬರೋವರೆಗೂ ಏನೂ ಕಷ್ಟ ಇರಲ್ಲ, ಚೆನ್ನಾಗೇ ಇರ್ತಾರೆ. ಆಮೇಲೆ ಬರ್ತಾ ಬರ್ತಾ ಅವ್ರಿಗೆ ಕಷ್ಟ ಶುರು ಆಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ಕೊತಾ ಇರ್ತಾರೆ. ಅಂಥವರು ಪುನರ್ಜನ್ಮ ಆಗಿದ್ದಾರೋ ಇಲ್ವೋ ಅದು ಪ್ರಶ್ನೆ ಅಲ್ಲ. ಪುನರ್ಜನ್ಮ ಆಗಿರ್ಬೋದು, ಹಿಂದಿನ ಜನ್ಮದಲ್ಲಿ ಅವ್ರು ಒಳ್ಳೆಯದನ್ನೇ ಮಾಡಿರ್ತಾರೆ, ಆಮೇಲೆ ಈ ಜನ್ಮದಲ್ಲಿ ಹುಟ್ಟಿಬಿಟ್ಟು ಅವರ ಆತ್ಮವನ್ನು ಎತ್ತರಕ್ಕೆ ಬೆಳೆಸೋದಕ್ಕೆ ಮತ್ತೆ ಒಳ್ಳೇದು ಮಾಡೋಕ್ಕೆ ಬಂದಿರ್ತಾರೆ. ಆದರೆ ಅವರ ನಡು ಆಯಾಸಲ್ಲಿ ಬಂದು ಮತ್ತೆ ಕಷ್ಟ ಶುರುವಾಗ್ಬಿಡುತ್ತೆ. ಏನು ಮಾಡಬೇಕು ಅನಿಸೋದಿಲ್ಲ, ಫುಲ್ಲು ಏನು ಮಾಡಿದ್ರೂ ಮುಂದೆ ಹೋಗೋಕ್ಕಾಗಲ್ಲ, ಎಲ್ಲದರಲ್ಲೂ ಅಡೆತಡೆ. ಅಂಥವರಿಗೆ ನಿಮ್ಗೆ ಆಗದೆ ಇರೋ ಜನ ಮಾಟ ಮಂತ್ರ ಮಾಡಿರ್ತಾರೆ. 23ರಿಂದ ಇದು ಒಂದು ಫಸ್ಟಿಂದನೇ ಮಾಟ ಮಂತ್ರ ಇದೆ, ಆದರೆ 23ರಿಂದ 2023ರಿಂದ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಮಾಟ ಮಂತ್ರ. ಓಕೆ, ಅಂಥವ್ರಿಗೆ ಮಾಟ ಮಂತ್ರ ಮಾಡಿರ್ತಾರೆ, ನೆಗೆಟಿವ್ ಎನರ್ಜಿ ಇರುತ್ತೆ, ಜೀವನನೇ ಬೇಡ, ಸಾಯೋ ಮಟ್ಟಕ್ಕೂ ಹೋಗ್ಬಿಡ್ತಾರೆ ಅವರು. ಓಕೆ, ಅವರಿಗೆ ಡೆಫಿನೆಟ್ಲಿ ನಿಮಗೆ ಆಗದೆ ಇರೋರು ನಿಮಗೆ ಮಾಟ ಮಂತ್ರ ಮಾಡಿರ್ತಾರೆ. ಅಂಥವರು ನಮ್ಮನ್ನು ಸಂಪರ್ಕ ಮಾಡಿ. ಓಕೆ, ಸೂಸೈಡ್ ಮಾಡ್ಕೊಳ್ಳೋದೆಲ್ಲ ಪ್ರಯತ್ನ ಪಡಬೇಡಿ. ಒಂದು ಸೆಷನ್ ನೀವು ತೊಗೊಂಬಿಟ್ರೆ ನೀವು ಏನು ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ. ಯಾರೇನು ಮಾಡಿದ್ದಾರೆ, ಯಾವ ಕಡೆಯವ್ರು ಮಾಡಿದ್ದಾರೆ, ಏನು ಮಾಡಿದ್ರೆ ನಿಮ್ಮ ಮೇಲೆ ಮಾಡಿರೋ ಆ ನೆಗೆಟಿವ್ ಎನರ್ಜಿ ಹೋಗಿಸ್ಬೋದು, ಆಮೇಲೆ ಮಾಟ ಮಂತ್ರ ಏನು ಮಾಡಿದ್ರೆ ಹೋಗಿಸ್ಬೋದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ. ಓಕೆ, ಅಂಥವ್ರು ಏನಾದರೂ ಇದ್ದರೆ ಅವರು ಕೂಡ ಕಾಲ್ ಮಾಡಿ. ತುಂಬ ಜನ ಹೇಳ್ಕೊತಾರೆ ಕಾಲ್ ಅಟೆಂಡ್ ಮಾಡೋದೇ ಇಲ್ಲ ಮೇಡಮ್ ನೀವು ಅಂತ ಹೇಳ್ಕೊತಾರೆ. ತುಂಬ ಜನ ಕಾಲ್ ಮಾಡ್ತಾರೆ, ಕಾಲ್ ಅಟೆಂಡ್ ಮಾಡಲಿಲ್ಲ ಅಂದಾಗ ನಾನು ಬಿಜಿ ಇರ್ತೀನಿ, ನೀವು ಸಾಯಂಕಾಲ ಟೈಮಲ್ಲಿ ಮಾಡಿ, ಅಥವಾ ಕಾಲ್ ಅಟೆಂಡ್ ಮಾಡೋವರೆಗೂ ಸ್ವಲ್ಪ ಬಿಟ್ಟು ಬಿಟ್ಟು ಕಾಲ್ ಮಾಡ್ತಾಯಿರಿ, ಅಥವಾ ಮೆಸೇಜ್ ಹಾಕಿ, ವಾಟ್ಸಪ್ ಮೆಸೇಜ್ ಹಾಕಿ. ಓಕೆ, ನಿಮ್ಮ ಪ್ರಾಬ್ಲಮ್ ಏನಿದೆ, ನಿಮ್ಮ ಹೆಸರು, ನಿಮ್ಮ ಊರ ಹೆಸರು ಹೇಳಿಬಿಟ್ಟು ಮೆಸೇಜಲ್ಲಿ ಬರೆದು ನನಗೆ ವಾಟ್ಸಪ್ ಮಾಡಿ, ಅದಕ್ಕೆ ನಾವು ಸ್ಪಂದಿಸ್ತೀವಿ. ಓಕೆ, ಆಮೇಲೆ ಒಂದೊಂದು ಜಾಗ ನೀವು ಸ್ಥಳದಲ್ಲಿ ಹೋದರೆ, ನಾನು ಫಸ್ಟೇ ಒಂದು ಬಾರಿ ಈ ಸ್ಥಳಕ್ಕೆ ಬಂದಿದ್ದೀನಿ ಅಂತ ನಿಮಗೆ ನಿಮ್ಮ ಮನಸ್ಸಲ್ಲಿ ಭಾವನೆಗಳು ಬರುತ್ತೆ. ಓಕೆ, ಯಾಕಂದರೆ ಸ್ಥಳ ಮಾತ್ರ ಅದೇ ಇದೆ. ನಾವು ಸಾಯ್ತೀವಿ, ಹುಟ್ತೀವಿ, ಸಾಯ್ತೀವಿ, ಹುಟ್ತೀವಿ ಅಲ್ವಾ? ಈ ಸ್ಥಳಗಳೆಲ್ಲ ಅವೇ ಇದೆ. ಅದಕ್ಕೆ ಆ ಒಂದು ಸ್ಥಳದಲ್ಲಿ ನೀವು ಪೂರ್ವಜನ್ಮದಲ್ಲಿದ್ದಾಗ ಈ ಜನ್ಮಕ್ಕೆ ಬಂದು ಮತ್ತೆ ಆ ಸ್ಥಳವನ್ನು ಭೇಟಿಯಾದಾಗ ನಿಮಗೆ ಅಲ್ಲಿ ಭಾವನೆಗಳು ಬರೋದಕ್ಕೆ ಶುರು ಆಗುತ್ತೆ. ನಾನು ನೋಡಿದ್ದೀನಿ, ಫಸ್ಟ್ ಎಲ್ಲೋ ನೋಡಿದ್ದೀನಿ ಅಂತ ಒಂದೇನಾದರೂ ಒಂದು ಇದು ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ಏನೋ ಸುಮ್ಮನೆ ಕೂತ್ಕೊಂಡಿರ್ತೀರ, ಅದೇನೋ ಒಂದು ಸ್ವಲ್ಪ ನಡೆಯುತ್ತೆ. ನಡೆದಾಗ ಇದು ಫಸ್ಟು ಒಂದು ಸತಿ ನಡೆದಿದೆ ನನ್ನ ಜೀವನದಲ್ಲಿ ಅಂತ ಕೂಡ ಭಾವನೆಗಳು ಬರುತ್ತೆ. ಚಿಕ್ಕ ಪುಟ್ಟ ಏನೋ ಒಂದು ವಿಷಯ ನಡೆಯುತ್ತೆ, ಆಗ ನಾನು ಹಿಂದೆ ಒಂದು ಸತಿ ಆಗಿದೆ, ಸೇಮ್ ಆಗ್ತಾ ಇದೆ ಅಲ್ಲ ಅಂತಾನೂ ಅಂದ್ಕೊಳ್ಳುತ್ತೆ ನಿಮ್ಮ ಮನಸ್ಸು, ಅನ್ಕೋತೀರ. ಅವರು ಕೂಡ ಹುಟ್ಟಿ ಬಂದಿದ್ದೀರಾ, ಓಕೆ, ಪುನರ್ಜನ್ಮ ಆಗಿದೆ. ಒಬ್ಬರು ಮೇಡಮ್ ಅವ್ರು ಫೋನ್ ಮಾಡಿದರು, ಅವರ ಫ್ರೆಂಡ್, ಅವರ ಗೆಳತಿ ಒಬ್ಬರ ಜೊತೆನೇ ಸಂಬಂಧ ಇಲ್ಲ, 4, 5, 6 ಜನಗಳ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಮೇಡಮ್. ಅವಳು ತುಂಬ ಒಳ್ಳೆಯವಳು, ಆದರೆ ಯಾರನ್ನು ನೋಡ್ತಾಳೆ ಅವ್ರ ಜೊತೆ ಅವಳಿಗೆ ಪ್ರೀತಿ ಆಗಿಬಿಡ್ತಾ ಇದೆ. ಅವಳು ತುಂಬ ಒಳ್ಳೆಯವಳು, ನಾನು ಹೇಳ್ತೀನಿ ಎಷ್ಟು ಬುದ್ಧಿ ಹೇಳಿದ್ರು ಅವಳು ಕೇಳ್ತಾ ಇಲ್ಲ, ಅವಳಿಗೆ ಆ ಥರ ಆಗ್ತಾಯಿದೆ. ಹೇಳ್ತಾಳಂತೆ ಅವಳು, ಗೊತ್ತಿಲ್ಲ ಅವ್ರು ತುಂಬ ಒಳ್ಳೆಯವರು, ಅವಳ ಜೀವನದಲ್ಲಿ ಆಟ ಆಡಿ ಹೋಗ್ತಾ ಇದ್ದಾರಂತೆ. ಅವರು ಬಂದಿರೋರೆಲ್ಲ ಅವಳ ಜೀವನದಲ್ಲಿ ಆಟ ಆಡಿ ಅವಳ ಭಾವನೆಗಳ ಜೊತೆ ಆಟ ಆಡಿ ಹೋಗ್ತಾ ಇದ್ದಾರೆ. ಒಂದು 5-6 ಜನರ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೆ ಮೇಡಮ್, ಬೇಡ ಅಂತ ಹೇಳಿದ್ರು ಸುಮ್ಮನೆ ಇರು ಅಂತ, ನೀನೊಬ್ಬಳೇ ಆರಾಮಾಗಿರು ಅಂತ ಹೇಳಿದ್ರು ಕೇಳ್ತಾ ಇಲ್ಲ ಅಂತ ಅವರು ಕೂಡ ಅವರ ಗೆಳತಿಗೋಸ್ಕರ. ನಾನು ಕೇಳಿದೆ, ನಿಮ್ಮ ಗೆಳತಿ ಸೆಷನ್ ತಗೋತಾರ? ಇಲ್ಲ, ಅವಳು ಸೆಷನ್ ತಗೋ ಮೂಡಲ್ಲಿಲ್ಲ, ಇದೆಲ್ಲ ಮಾಮೂಲಿ ಕಣೆ, ಚಿಲ್ ಮಾಡು ಅಂತಾಳಂತೆ. ಆದರೆ ಅವರ ಗೆಳತಿಗೆ ಟೆನ್ಷನ್, ಈ ಥರ ಮೊದಲು ತುಂಬ ಒಳ್ಳೆಯವಳು ಇದ್ಲು, ಈ ಥರ ಯಾಕಾದ್ಲು ಅಂತ. ನಾನು ಹೇಳಿದೆ, ಸರಿ ಅವಳ ಒಂದು ಜೀವನವನ್ನು ನೀವು ನೋಡ್ಬೋದು, ನೀವು ಸೆಷನ್ ತಗೋತೀರಾ ಅಂತ ಕೇಳಿದಾಗ, ಹಾಂ ನನ್ನ ಗೆಳತಿಗೋಸ್ಕರ ನಾನು ಏನು ಮಾಡೋದಕ್ಕೂ ಸಿದ್ಧ ಅಂತ ಹೇಳಿಬಿಟ್ಟು ಆ ಮೇಡಮ್ ಅವರು ಸೆಷನ್ ಕೊಟ್ಟಿವಿ ಅವ್ರಿಗೆ. ಈ ಜನ್ಮದಲ್ಲಿ ಅವರು ಇಷ್ಟೊಂದು ಜನರ ಜೊತೆ ಸಂಬಂಧ ಇಟ್ಕೊಳ್ಳೋದಕ್ಕೆ ಕಾರಣ ಅವರು ಹಿಂದಿನ ಜನ್ಮದಲ್ಲಿ ಗಂಡಸು. ಆ ಗಂಡಸು ಹಿಂದಿನ ಜನ್ಮದಲ್ಲಿ ಹೇಗಿದೆ ನೋಡಿ, ಒಬ್ಬ ಗಂಡಸು ತುಂಬ ಹೆಣ್ಮಕ್ಳ ಜೊತೆ ಸಂಬಂಧ ಇಟ್ಕೋತಾ ಇದ್ರು ಹಿಂದಿನ ಪುರ ಜನ್ಮದಲ್ಲಿ ಅಲ್ವಾ. ಆದರೆ ಗೊತ್ತು ಮಾಡಿಸ್ನೂ ಗೊತ್ತಾ ಇರಲಿಲ್ಲ. ಹಾಗೆ ಆ ಹೆಣ್ಣಿಗೆ ಇಷ್ಟಪಟ್ಟು ಆ ಗಂಡಿನ ಜೊತೆ ಇದ್ದರೆ ಬೇರೆ, ಆದರೆ ಈ ಗಂಡಸು ಏನು ಮಾಡ್ತಾಯಿದ್ರು, ಇಷ್ಟ ಇರ್ತಾ ಇರಲಿಲ್ಲ ಆ ಹೆಣ್ಣಿಗೆ ಈ ಗಂಡಸು. ಆದರೂ ಅವರ ಮೇಲೆ ಅತ್ಯಾಚಾರ ಮಾಡ್ತಾಯಿದ್ರು, ತುಂಬ ಹೆಣ್ಮಕ್ಳ ಮೇಲೆ ಆ ರೀತಿ ಮಾಡಿದ್ದಾರೆ ಅವರು ಅವರ ಹಿಂದಿನ ಯಾವುದೋ ಒಂದು ಜನ್ಮದಲ್ಲಿ. ಓಕೆ, ಅದಕ್ಕೆ ಅದು ಪಾಪ ಈ ಜನ್ಮದಲ್ಲಿ ಬರ್ತಾ ಇದೆ. ಹೆಣ್ಣಾಗಿ ಹುಟ್ಟಿದ್ದಾರೆ, ಎಷ್ಟೋ ಗಂಡು ಮಕ್ಕಳು ಇವ್ರ ಜೀವನದಲ್ಲಿ ಆಟ ಆಡಿ ಹೋಗ್ತಾ ಇದ್ದಾರೆ. ಓಕೆ, ಅದಾಯಿತು. ಈ ಜನ್ಮದಲ್ಲಿ ಕ್ಲಿಯರ್ ಆಗುತ್ತಾ ಎಲ್ಲ ಅವ್ರನ್ನ, ಆ ಆತ್ಮಗಳನ್ನ ಕರೆಸ್ಬಿಟ್ಟು ನಾವು ಇದೇ ಫ್ರೆಂಡು, ಈ ಫ್ರೆಂಡ್ಗೂ ಈ ಗೆಳತಿಯ ಪರವಾಗಿ ಅವ್ರನ್ನೆಲ್ಲ ಕ್ಷಮೆ ಕೇಳಿದ್ದಾಯಿತು. ಸರಿ, ಅವರು ಕ್ಷಮಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಜೀವನ ಇವ್ರದ್ದು ಚೆನ್ನಾಗಿ ನಡೆಯುತ್ತೆ, ಯಾರನ್ನು ನೋಡಿದ್ರೂ ಇವ್ರಿಗೆ ಪ್ರೀತಿಯಲ್ಲಿ ಬೀಳಲ್ಲ. ಓಕೆ, ಆ ರೀತಿ. ಆಮೇಲೆ ಈ ಫ್ರೆಂಡ್, ಈ ಗೆಳತಿ, ಇಷ್ಟೊಂದು ಗೆಳತಿಗೋಸ್ಕರ ವಿಚಾರ ಮಾಡೋದು, ನಿನಗೇನಾದರೂ ಸಂಬಂಧ ಇತ್ತಾ ಹಿಂದಿನ ಜನ್ಮದಲ್ಲಿ ಅಂತ ಹೇಳಿದಾಗ, ಹಿಂದಿನ ಜನ್ಮದಲ್ಲಿ ಇವರು ಇವರ ತಂಗಿ. ಓಕೆ, ಆ ಒಂದು ಗಂಡಾಗಿದ್ರಲ್ಲ, ಗಂಡು ಎಲ್ಲರಿಗೂ ಅತ್ಯಾಚಾರ ಮಾಡ್ತಾ ಇದ್ರಲ್ಲ, ಆ ಗಂಡಸಿನ ತಂಗಿಯಾಗಿದ್ದರು. ಆ ತಂಗಿಗೆ ಎಲ್ಲ ಗೊತ್ತಿರ್ತಾ ಇತ್ತು, ಅಣ್ಣ ಏನೇನು ಮಾಡ್ತಾ ಇದ್ದಾರೆ, ಅಣ್ಣಂಗೆ ಎಷ್ಟೊಂದು ಹೇಳ್ತಾ ಇದ್ರಂತೆ. ನೋಡಿ, ವಾಪಸ್ ಈ ಜನ್ಮದಲ್ಲಿ ಅವರ ತಂಗಿ ಗೆಳತಿಯಾಗಿ ಹುಟ್ಟಿ ಬಂದಿದ್ದಾರೆ. ಈ ಜನ್ಮದಲ್ಲಿ ಅವಳು ಮಾಡ್ತಾ, ಅವಳ ಜೊತೆ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೆ ಇವಳಿಗೆ ಇವಾಗ ಯಾವ ಫ್ರೆಂಡ್ ಅಷ್ಟೊಂದು ಕೇರ್ ತಗೋತಾರೆ ಹೇಳಿ ಅಲ್ವಾ? ಒಳ್ಳೆ ರಿಲೇಷನಲ್ಲೇ ಅಷ್ಟೊಂದು ಕೇರ್ ತಗೊಳ್ಳಲ್ಲ, ಗೆಳತಿಯಾಗಿ ಅಷ್ಟೊಂದು ಕೇರ್ ತಗೋತಾ ಇದ್ದಾಳೆ ಅಂದರೆ ಹಿಂದಿನ ಜನ್ಮದಲ್ಲಿ ಅವಳು ತಂಗಿಯಾಗಿದ್ಲು. ಓಕೆ, ಈ ಜನ್ಮದಲ್ಲಿ ಗೆಳತಿಯಾಗಿ ಹುಟ್ಟು ಬಂದು ತನ್ನ ಅಣ್ಣನ ಎಲ್ಲ ಕರ್ಮವನ್ನು ಕಟ್ ಮಾಡಿದ್ಲು. ಓಕೆ, ಹಾಗೆ ಇರುತ್ತೆ ನೋಡಿ. ಈ ಜನ್ಮದಲ್ಲಿ ಏನಾದರೂ ನಿಮಗೆ ಕಷ್ಟ ಆಗ್ತಾ ಇದೆ ಅಂದರೆ ನೀವು ಹಿಂದಿನ ಜನ್ಮದಿಂದ ತಗೊಂಡು ಬಂದಿರ್ತೀರ. ಏನಾದರೂ ಒಳ್ಳೇದು ನಡೀತಾ ಇದೆ ಅಂದರೆ ಹಿಂದಿನ ಜನ್ಮದಲ್ಲಿ ನೀವು ಪುಣ್ಯ ಮಾಡಿರ್ತೀರ, ಅದು ನಿಮ್ಮ ಜೊತೆ ಒಳ್ಳೇದಾಗ್ತಾ ಇರುತ್ತೆ. ಹಾಗೆ ಆಮೇಲೆ ಕೆಲವರು ಮದುವೆ ಆಗಲ್ಲ, ವರನೇ ಬರಲ್ಲ, ದೊಡ್ಡವರಾಗಿರ್ತಾರೆ, ವಯಸ್ಸಾಗಿರುತ್ತೆ, ಮದುವೆ ಇನ್ನೂ ಸೆಟ್ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಆಮೇಲೆ ನೋಡೋದಕ್ಕೆ ಒಂಥರ ಚೆನ್ನಾಗಿ ಹುಟ್ಟಿರಲ್ಲ, ಕುರೂಪಿಯಾಗಿ ಹುಟ್ಬಿಟ್ಟಿರ್ತಾರೆ. ಇಲ್ಲೇನು ಮನುಷ್ಯ ಆತ್ಮ ಹೇಗಿರುತ್ತೆ ಅಂತ ಸಂಬಂಧ ಬರುತ್ತೆ, ಆದರೆ ಇಲ್ಲಿ ಅದಕ್ಕೇನು ಸಂಬಂಧ ಇಲ್ಲ. ಎಲ್ಲ ಕಪ್ಪು ಕಲರ್ ಆಗಲಿ, ವೈಟಿಗಿದ್ದಾರೆ ಅನ್ನೋದಾಗಲಿ, ಕಲರ್ ಎರಡೇ, ಒಂದು ಕಪ್ಪು ಒಂದು ವೈಟ್ ಅಲ್ವಾ? ಕೃಷ್ಣನ ಆಮೇಲೆ ಪರಮೇಶ್ವರನ ಕಲರು, ಆಮೇಲೆ ಕಾಳಿಕಾ ಮಾತೆಯ ಕಲರು ಕಪ್ಪಗಿರುತ್ತಲ್ವ? ಹಾಗೆಯೇ ಕಪ್ಪಗಿರೋರು ಯಾರೂ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಕಲರು ಒಂದು ದೇವರ ಕಲರು ಅಲ್ವಾ? ಆ ಕಪ್ಪಗಿರೋರು ನಮ್ಮ ಹತ್ರ ಸೆಷನ್ ತಗೊಂಡ್ರು, ಅವರ ಮದುವೆ ಸೆಟ್ ಆಗ್ತಾನೇ ಇರಲಿಲ್ಲ. ಓಕೆ, ಅವರು ಕೂಡ ನಮ್ಮ ಹತ್ರ ಸೆಷನ್ ತಗೊಂಡಾಗ ಅವರು ಪೂರ್ವ ಜನ್ಮದಲ್ಲಿ ಅವರು ತುಂಬ ಸುಂದರವಾಗಿದ್ದರು. ಆ ಸುಂದರವಾಗಿ ಇದ್ದೀನಿ ಅಂತ ಒಂದು ಅಹಂಕಾರ ಅವ್ರ ಹತ್ರ ಇತ್ತು. ಓಕೆ, ಅಹಂಕಾರದಿಂದ ಅವರ ಮನೆಯಲ್ಲೇ ಅವರ ಅಕ್ಕ ತಂಗಿರೇನಿರ್ತಾರಲ್ವ, ಅವ್ರ ಜೊತೆ ಆಗಲಿ ಅವರ ಗೆಳತಿಯರ ಜೊತೆ ಆಗಲಿ ಅವರು ಬಿಹೇವಿಯರ್ ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಅವ್ರ ಜೊತೆ ನಾನು ಸುಂದರವಾಗಿದ್ದೀನಿ ಅಂತ ಯಾರು ಕುರೂಪಿ ಇರ್ತಾರಲ್ಲ ಅವ್ರಿಗೆ ಹರ್ಟ್ ಮಾಡೋದು. ಅವರು ಸ್ವಲ್ಪನೇ ಹರ್ಟ್ ಮಾಡಿ, ನೀವು ಸ್ವಲ್ಪ ಹರ್ಟ್ ಮಾಡಿದ್ರೆ ಆ ಮನಸ್ಸು ಒಂದು ಆಯ್ತು, ಅಲ್ಲಿ ಒಂದು ಪಾಪ ನಿಮಗೆ ಹುಟ್ಕೊಂಡ್ಬಿಡ್ತು ಅಲ್ವಾ? ನೋಡಿ, ಆ ಜನ್ಮದಲ್ಲಿ ಸ್ವಲ್ಪನೇ ಹರ್ಟ್ ಮಾಡಿರೋದು ಈ ಜನ್ಮಕ್ಕೆ ಹೇಗೆ ರಿಟರ್ನ್ ಆಗಿ ಬರುತ್ತೆ ಅಂತ ತಿಳ್ಕೊಳ್ಳಿ. ಓಕೆ, ಮದುವೆ ಆಗದೇ ಇರೋದಕ್ಕೂ ಒಂದು ಕಾರಣ ಇರುತ್ತೆ. ನೀವೇನಾದರೂ ಹಿಂದಿನ ಜನ್ಮದಲ್ಲಿ ತಪ್ಪು ಮಾಡಿರ್ತೀರ, ಇನ್ನೂ ಮದುವೆ ಆಗಿಲ್ಲ, ವಯಸ್ಸಾಗ್ತಾ ಬರ್ತಾ ಇದೆ ಅಂತ ಅನ್ನೋರು ಕೂಡ ನೀವು ಒಂದು ಸೆಷನ್ ತಗೋಬೋದು. ಇಲ್ಲಿ ನಿಮಗೆ ಇಲ್ಲಿ ಉತ್ತರ ಸಿಗ್ತಾ ಇಲ್ಲ, ಈ ಜನ್ಮದಲ್ಲಿ ಯಾವುದೇ ರೀತಿಯ ನಿಮಗೆ ಉತ್ತರ ಸಿಗ್ತಾ ಇಲ್ಲ ಅಂದರೆ ಆ ಉತ್ತರ ಎಲ್ಲಿ ಸಿಗುತ್ತೆ ನಿಮಗೆ? ಪೂರ್ವ ಜನ್ಮದಲ್ಲಿ ಸಿಗುತ್ತೆ. ಆಮೇಲೆ ಯಾಕೆ ಹುಟ್ಟು ಬಂದಿದ್ದೀನಿ ನಾನು ಪೂರ್ವ ಜನ್ಮದಲ್ಲಿ ಏನಿದ್ದೆ, ಇಲ್ಲಿ ಬಂದು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಪೂರ್ವ ಜನ್ಮದಲ್ಲಿ ಸಿಗುತ್ತೆ. ನಿಮ್ಮ ಆತ್ಮ ದರ್ಶನ ಮಾಡಬೇಕು ಅಂದರೆ ನೀವು ಒಂದು ಸೆಷನ್ ತಗೊಳ್ಳಿ. ನಿಮ್ಮ ಆತ್ಮ ಕಲರ್ ಏನಿದೆ, ನಿಮ್ಮ ಆತ್ಮದ ಮಟ್ಟ ಎಷ್ಟು ಎತ್ತರಕ್ಕಿದೆ, ನಿಮ್ಮ ಆತ್ಮದ ಮಟ್ಟ ಯಾವುದು, ಅದನ್ನು ತಿಳ್ಕೋಬೇಕು ಅಂದರೆ ನೀವು ಸೆಷನ್ ತಗೋಬೇಕು. ನಿಮಗೆ ಯಾವುದ್ರಲ್ಲೂ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ, ಏನೇ ಆಗಲಿ, ತುಂಬ ಕಷ್ಟ ಆಗ್ತಾಯಿದೆ, ನನಗೆ ಜೀವನನೇ ಬೇಡ ಅನ್ನಿಸ್ಬಿಟ್ಟಾಗ ನೀವು ಆಧ್ಯಾತ್ಮದ ಹಾದಿಯಲ್ಲಿ ನಡಿಬೇಕು ಅಂತ ದೇವರು ನಿಮಗೆ ಒಂದು ಹೇಳ್ತಾ ಇದ್ದಾರೆ. ಇವಾಗ ನಿನ್ನ ದಾರಿ ಬೇರೆ ಅಂತಲೂ ಹೇಳ್ಕೊಡ್ತಾ ಇದ್ದಾರೆ. ನೀವು ಆಧ್ಯಾತ್ಮದ ಕಡೆ ಹೋಗ್ಬೋದು. ಓಕೆ, ಎಷ್ಟು ತುಂಬ ಕಷ್ಟ ನಡೀತಾ ಇದೆ ಅಂದರೆ ಆಧ್ಯಾತ್ಮದ ಕಡೆ ಹೋದರೆ ನಿಮಗೆ ಗೊತ್ತಾಗುತ್ತೆ ಆಟೋಮೆಟಿಕ್ ನಾನು ಯಾಕೆ ಬಂದಿದ್ದೀನಿ ಅಂತಲೂ ಧ್ಯಾನದಲ್ಲಿ ನೀವು ಕಂಡು ಹಿಡಿಬೋದು. ಓಕೆ, ಧ್ಯಾನ ಮಾಡೋಕ್ಕೆ ಆದ್ರೂ ನಾನು ಯಾರು ಅಂತ ಕಂಡು ಹಿಡಿತಾ ಇಲ್ಲ, ನಾನು ತುಂಬ ಧ್ಯಾನ ಮಾಡ್ತೀನಿ, ನನಗೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ಧ್ಯಾನನೇ ಹತ್ತುತ್ತಾ ಇಲ್ಲ ಅಂದರೆ ನಮ್ಮ ಹತ್ರ ನಿಮಗೆ 1-2 ಅವರಲ್ಲಿ, ಒಂದೇ ಒಂದು ಅವರಲ್ಲಿ ನಿಮ್ಮದು ಎಷ್ಟು ಪ್ರಾಬ್ಲಮ್ ಇರುತ್ತೆ ಅಂತ ನೋಡಿ, 3 ಅವರ್ ಒಳಗಡೆ ನಿಮಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಇಡೀ ನಿಮ್ಮ ಹಿಂದಿನ ಜನ್ಮದ ಹಿಸ್ಟ್ರಿ, ನೀವು ಎಷ್ಟು ಜನ್ಮ ಹುಟ್ಟಿದ್ದೀರಾ, ಓಕೆ, ಇವಾಗ ಏನು ಮಾಡೋದಕ್ಕೆ ಬಂದಿದ್ದೀರಾ, ಯಾಕೆ ಹುಟ್ತೀರಾ, ಯಾಕೆ ಕರ್ಮನೇ ಮಾಡಿರ್ತೀರ, ಕರ್ಮ ಮಾಡಿನೇ ಹುಟ್ಟುತ್ತಾರೆ, ಒಳ್ಳೇದು ಮಾಡಿನೂ ಕೂಡ ಹುಟ್ಟುತ್ತಾರೆ. ಯಾಕಂದರೆ ಅವ್ರು ಹುಟ್ಟಬಾರ್ದು ಅಂತಲೇ ಒಳ್ಳೇದು ಮಾಡೋದಕ್ಕೆ ಹುಟ್ಟುತ್ತಾರೆ ಅಲ್ವಾ. ನಿಮ್ಮ ಎಲ್ಲ ಸಮಸ್ಯೆಗೂ ಹೆಲ್ತ್ ಪ್ರಾಬ್ಲಮ್ ಆಗಲಿ, ಹೆಲ್ತ್ ಪ್ರಾಬ್ಲಮಿಂದ ನೀವು ಹಾಸ್ಪಿಟ್ಲ್ಗೆ ತೋರಿಸಿದ್ರೆ ಹುಷಾರು ಆದರೆ ಪರವಾಗಿಲ್ಲ, ಹುಷಾರು ಆಗ್ತಾ ಇಲ್ಲ ಅಂದಾಗ ನಿಮ್ಮ ಜೀವನದಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ, ಯಾವುದೂ ಸಕ್ಸಸ್ ಆಗ್ತಾ ಇಲ್ಲ ಅಂದಾಗ ನೋಡಿ, ಎಲ್ಲೋ ಒಂದು ಕಡೆ ನೀವು ತುಂಬ ದುಡ್ಡನ್ನು ಖರ್ಚು ಮಾಡಿರ್ತೀರ. ಒಂದು ಸತಿ ನೀವು ಸೆಷನ್ ತಗೊಂಡ್ರೆ ನಿಮಗೆ ಏನು ಎತ್ತ ಎಲ್ಲ ಗೊತ್ತಾಗ್ಬಿಡುತ್ತೆ ಅಲ್ವಾ. ನೋಡಬೇಕು, ಒಂದು ಸೆಷನ್ ತಗೋಬೇಕು, ನಾವು ಯಾರು, ಪೂರ್ವಜನ್ಮಕ್ಕೆ ಹೋಗಬೇಕು, ನಾವು ಹೇಗೆ ಸಾಯ್ತೀವಿ, ಹೇಗೆ ಹುಟ್ತೀವಿ, ಆ ಸಾವಿನ ಭಯ ಕೂಡ ನಿಮ್ಗೆ ಹೋಗುತ್ತೆ. ಹೌದಾ, ಹೀಗೆ ಹುಟ್ಟೋದು, ಹೀಗೆ ಸಾಯೋದು ಅಂತ ಕೂಡ ನಿಮಗೆ ಅದು ಕೂಡ ನೀವು ಅನುಭವಿಸ್ತೀರ ಅಲ್ವಾ. ನೀವು ಯಾರು ಅಂತ ತಿಳ್ಕೋಬೇಕು. ನಿಮ್ಮ ಎಲ್ಲ ಕಷ್ಟಗಳಿಗೆ ಒಂದು ಉತ್ತರ ಸಿಗಬೇಕು ಅಂದರೆ ನೀವು ಪೂರ್ವಜನ್ಮಕ್ಕೆ ಹೋಗಬೇಕು. ಓಕೆ, ಆ ಚಿಕ್ಕ ಪುಟ್ಟ ಕಷ್ಟಗಳಿಗೆಲ್ಲ ನನಗೆ ಕಷ್ಟ ಇದೆ ಅಂತ ಅನ್ಕೊಂಡು ಕೂತ್ಕೋಬೇಡಿ. ಆ ಚಿಕ್ಕ ಪುಟ್ಟ ಕಷ್ಟಗಳಿಗೂ ನೀವು ಕಂಡು ಹಿಡ್ಕೋಬೇಕು, ಉತ್ತರನ ಸಿಗುತ್ತೆ, ಹಾಗೆಯೇ ಸಿಕ್ಬಿಡುತ್ತೆ. ಒಬ್ಬೊಬ್ಬರಂತೂ ಒಂದು ಏನೂ ಇರಲ್ಲ ಅಲ್ಲಿ, ಅವ್ರ ಪ್ರಾಬ್ಲಮ್ ಕೇಳಿದ್ರೆ ಹಿಂಗಿಂಗೆ ಮೇಡಮ್ ಅಂತ ಹೇಳಿದಾಗ ಅದಕ್ಕೇನೂ ತಗೋಬೇಕಾಗಿಲ್ಲ, ಸೆಷನ್ ತಗೋಬೇಕಾಗಿಲ್ಲ ನೀವು ಅಲ್ವಾ. ಅದು ಕಷ್ಟನೇ ಅಲ್ಲ. ಒಬ್ಬೊಬ್ಬರಂತೂ ರೂಮ್ ಲಾಕ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಾರೆ, ನಾನು ದೊಡ್ಡ ತಲೆ ಮೇಲೆ ದೊಡ್ಡ ಭಾರ ಎತ್ತ ಹಾಕ್ಕೊಂಡಂಗೆ ಕುತ್ಕೊಂಡ್ಬಿಟ್ಟಿರ್ತಾರೆ. ಒಂದು ಸತಿ ನಿಮ್ಗಿಂತ ಕೆಳಗಡೆ ಇರೋರನ್ನ ನೋಡಿ ಜೀವನ ಮಾಡಿ, ಕೈ ಇರಲ್ಲ, ಕಾಲಿರಲ್ಲ, ಆ ಸ್ಲಮ್ ಏರಿಯಾನಲ್ಲಿ ಬೇಡ್ಕೊಂಡು ತಿಂತಾರೆ, ಅವ್ರನ್ನ ನೋಡಿ ಜೀವನ ಮಾಡಿ ಅಲ್ವಾ. ನಿಮ್ಗಿಂತ ಕೆಳಗಡೆ ಇರೋರನ್ನ ನೋಡಿ ಜೀವನ ಮಾಡಬೇಕು. ಇವಾಗ ನಿಮ್ಮನ್ನು ಬಿಟ್ಟು ಹೋಗಿರೋರನ್ನ ವಿಚಾರ ಮಾಡಿ ನೀವು ಬರೀ ಅಳೋದನ್ನೇ ಮಾಡ್ತೀರ. ಒಂದೊಂದು ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಅವ್ರನ್ನ ಬಿಟ್ಟು ಹೋಗಿದ್ದಾರೆ, ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅವರು, ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ. ಸೌಜನ್ಯ ಅವ್ರ ಅಮ್ಮ ಅವರೆಲ್ಲರನ್ನೂ ಕಳ್ಕೊಂಡ್ರು. ಇವತ್ತಿಗೂ ಅವರು ಎಷ್ಟು ಸ್ಟ್ರಾಂಗಾಗಿ ತಮ್ಮ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಷ್ಟೊಂದು ಅಮ್ಮಂದಿರು ತಮ್ಮ ಮಕ್ಕಳನ್ನ ಕಳ್ಕೊಂಡು ಎಷ್ಟು ಚೆನ್ನಾಗಿ ಅವ್ರು ನಾವು ಹೇಳ್ಕೊಡ್ತಾ ಇದ್ದೀವೋ ಅದನ್ನೆಲ್ಲ ಪಾಲಿಸ್ತಾ ಇದ್ದಾರೆ. ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ ಯಾರೂ ಇಲ್ಲಿ. ಯಾಕಂದರೆ ಆತ್ಮಹತ್ಯೆ ಮಾಡಿಕೊಂಡ್ರೆ ಬೇರೆ ಸ್ಥಳಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ, ನಿಮ್ಮನ್ನು ಕಟ್ಟೆ ಹಾಕ್ತಾರೆ. ಆತ್ಮಲೋಕದಲ್ಲಿ ಯಾರು ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ತಾರಲ್ಲ ಅವರಿಗೆ ಒಂದು ಸ್ಥಳ ಬೇರೆಯೇ ಇರುತ್ತೆ. ಅವರಿಗೆ ಯಾರೂ ಭೇಟಿ ಆಗಬಾರ್ದು ಅಂಥ ಒಂದು ಸ್ಥಳದಲ್ಲಿ, ಕೆಟ್ಟ ಒಂದು ಸ್ಥಳ ಇರುತ್ತೆ ಆತ್ಮಲೋಕದಲ್ಲಿ, ಅಂಥದ್ರಲ್ಲಿ ನಿಮ್ಮನ್ನು ಬಂಧಿಸ್ತಾರೆ. ಓಕೆ, ಅದಕ್ಕೋಸ್ಕರ ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳೋದು ಮಾತ್ರ ಮಾಡಬೇಡಿ, ತುಂಬ ದೊಡ್ಡ ತಪ್ಪು ಇದು. ನಿಮ್ಮ ಪ್ರೀತಿಯ ಜನರು ಹೋದರು, ನನ್ನ ಗಂಡ ಹೋದರು ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೆಂಡತಿ ವಿಚಾರ ಮಾಡ್ತಾ ಇರ್ತಾಳೆ. ಆದರೆ ಆ ಗಂಡನ ಆತ್ಮ ಬಂದು ಹೆಂಡತಿಗೆ ಕಾಪಾಡ್ತಾನೇ ಇರುತ್ತೆ, ಕಾಪಾಡ್ತಾನೇ ಇರುತ್ತೆ. 2-3 ಸತಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಡ್ರು ಗಂಡನ ಆತ್ಮ ಬಂದು ಅವಳನ್ನ ಕಾಪಾಡ್ತಾ ಇರುತ್ತೆ. ಯಾಕೆ? ಅವಳು ಆತ್ಮಹತ್ಯೆ ಮಾಡ್ಕೊಂಬಿಟ್ರೆ ಆ ಗಂಡನಿಗೆ ಸಿಗೋದೇ ಇಲ್ಲ ಅಂತ ಗಂಡನ ಆತ್ಮಕ್ಕೆ ಗೊತ್ತಿರುತ್ತೆ. ಯಾಕಂದರೆ ಅದು ಆತ್ಮಲೋಕದಲ್ಲಿದೆ. ಅದು ಯಾರು ಎಲ್ಲಿ ಹೋಗ್ತಾರೆ, ಯಾರು ಯಾವ ಜಾಗಕ್ಕೆ ಹೋಗ್ತಾರೆ ಆತ್ಮಲೋಕದಲ್ಲಿ. ಓಕೆ, ನಿಮ್ಮವ್ರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಅವರೇ ಬಂದು ನಿಮ್ಮ ಪ್ರಾಣ ಹೋಗೋವಾಗ ಅವರೇ ಬಂದು ನಿಮ್ಮನ್ನು ಕರ್ಕೊಂಡು ಹೋಗಬೇಕು, ನೀವು ಅವ್ರ ಜೊತೆ ಮತ್ತೆ ವಾಪಸ್ ಕೂಡಬೇಕು ಅಂದರೆ ನೀವು ಆತ್ಮಹತ್ಯೆ ಪ್ಲೀಸ್ ಮಾಡ್ಕೋಬೇಡಿ. ಯಾಕಂದರೆ ಆತ್ಮಹತ್ಯೆ ಮಾಡ್ಕೊಂಡವರು ಬೇರೆ ಜಾಗಕ್ಕೆ ಹೋಗ್ತಾರೆ. ನಿಮ್ಮ ಮೈಂಡಲ್ಲಿರೋದನ್ನು ನೆನಪಿರಲ್ಲ, ಆ ರೀತಿ ಮಾಡಿಬಿಡ್ತಾನೆ ದೇವರು. ನಿಮಗೆ ಒಂದು ಸಂಬಂಧ ಏನಿತ್ತಲ್ವ, ಈ ಪ್ರೀತಿನ ಕಳೆದಾಕ್ಬಿಡ್ತಾನೆ. ಅದಕ್ಕೋಸ್ಕರ ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳೋದು ನೆನಪು ಕೂಡ ಮಾಡ್ಕೋಬೇಡಿ, ಅದರಿಂದ ತುಂಬ ದೂರ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.